ಇನ್ನೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Mr beast ಜಗತ್ತಿನ ಅತ್ಯಂತ ದೊಡ್ಡ ಯೂಟ್ಯೂಬರ್. ಕೇವಲ ಒಂದು ವಿಡಿಯೋಗೋಸ್ಕರ ಮಿಲಿಯನ್ ಡಾಲರ್ಗಳಷ್ಟು ಹಣವನ್ನು ನೀರಿನಂತೆ ಖಾಲಿ ಮಾಡೋ ಇವರ ಯೂಟ್ಯೂಬ್ ಆದಾಯದ ವಿವರ ಇವತ್ತಿನ ವಿಡಿಯೋದಲ್ಲಿ. ಜಿಮ್ಮಿ ಡೊನಾಲ್ಡ್ಸನ್ ಮೂಲತಃ ಅಮೆರಿಕ ಮೂಲದ ಮಿಸ್ಟರ್ ಬೀಸ್ಟ್ ನ್ಯೂ ಜೆರ್ಸಿಯಲ್ಲಿ ವಾಸಿಸ್ತಾರೆ. ಮಿಸ್ಟರ್ ಬೀಸ್ಟ್ ತನ್ನ 13ನೇ ವಯಸ್ಸಿನಲ್ಲಿ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾರೆ. ತನ್ನ ಮೂರನೇ ವಿಡಿಯೋಗೆ 22,000 ವ್ಯೂಸ್ಗಳನ್ನು ಪಡೆದುಕೊಳ್ತಾರೆ. ಇದರಿಂದ ಮಿಸ್ಟರ್ ಬೀಸ್ಟ್ಗೆ ತುಂಬಾ ಸ್ಫೂರ್ತಿ ಸಿಗುತ್ತೆ. ಇದಾದ ನಂತರ ಮಿಸ್ಟರ್ ಬೀಸ್ಟ್ ಅವರು ತಮ್ಮ ಕಾಲೇಜ್ ಶಿಕ್ಷಣವನ್ನು ಮಧ್ಯದಲ್ಲೇ ನಿಲ್ಲಿಸ್ತಾರೆ. ಇದರ ನಂತರ ಅವರು ಪ್ರೊಫೆಷನಲ್ ಯೂಟ್ಯೂಬರ್ ಆಗ್ತಾರೆ. ಎಲಾನ್ ಮಸ್ಕ್ ಮತ್ತು ಜೆಫ್ ಬೆಜೋಸ್ ಅವರನ್ನು ತಮ್ಮ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಜಿಮ್ಮಿ ತನ್ನ ಕೆಲಸವನ್ನು ಮುಂದುವರಿಸ್ತಾರೆ. ಮಿಸ್ಟರ್ ಬೀಸ್ಟ್ ಚಾನಲ್ಗೆ 7,50,000 ಸಬ್ಸ್ಕ್ರೈಬರ್ಗಳು ಆದ ನಂತರ ಮಿಸ್ಟರ್ ಬೀಸ್ಟ್ಗೆ ಮೊದಲ ಬಾರಿ ಬ್ರ್ಯಾಂಡ್ ಅಗ್ರಿಮೆಂಟ್ ಸಿಗತ್ತೆ. ಇದರ ನಂತರ ಮಿಸ್ಟರ್ ಬೀಸ್ಟ್ ತಮ್ಮ ದುಬಾರಿ ಎಕ್ಸ್ಪೆರಿಮೆಂಟ್ಗಳಿಂದ ಹೆಸರುವಾಸಿಯಾಗ್ತಾರೆ. ಜಿಮ್ಮಿ ಡೊನಾಲ್ಡ್ಸನ್ ಅವರ ಮುಖ್ಯವಾದ ಚಾನಲ್ ಮಿಸ್ಟರ್ ಬೀಸ್ಟ್ ಜೊತೆ ಜೊತೆಗೆ ರಿಯಾಕ್ಷನ್ ಗೇಮಿಂಗ್ ಚಾನಲ್ಗಳು ಕೂಡ ಇದೆ. ಅವರಿಗೆ ಹಣ ಕೂಡ ಇದರಿಂದನೇ ಬರುತ್ತೆ. ಹೀಗೆ ಬಂದ ಹಣವನ್ನು ಅವರು ಒಳ್ಳೆ ಕೆಲಸಗಳಿಗೆ ಉಪಯೋಗ ಮಾಡಿದರೆ ಮತ್ತೆ ಹಣವನ್ನು ದುಬಾರಿ ಎಕ್ಸ್ಪೆರಿಮೆಂಟ್ಗಳಿಗೆ ಬಳಕೆ ಮಾಡ್ತಾರೆ. ಇನ್ನು ಕೊನೆಯದಾಗಿ ಮುಖ್ಯವಾದ ವಿಷಯಕ್ಕೆ ಬರೋದಾದರೆ, ಮಿಸ್ಟರ್ ಬೀಸ್ಟ್ ಅವರ ಆದಾಯ ತಿಂಗಳಿಗೆ ಸರಿಸುಮಾರು 5ರಿಂದ 6 ಮಿಲಿಯನ್ ಡಾಲರ್ಗಳಷ್ಟು. ಅಂದರೆ ಭಾರತದ ಕರೆನ್ಸಿಯಲ್ಲಿ ಸರಿಸುಮಾರು 45ರಿಂದ 50 ಕೋಟಿ ರೂಪಾಯಿ ಆಗುತ್ತೆ. ಹಾಗೆಯೇ ವರ್ಷಕ್ಕೆ 690 ಕೋಟಿಗೂ ಅಧಿಕವಾಗುತ್ತೆ. ಇದಾಗಿತ್ತು ಇವತ್ತಿನ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.